ಸ್ನೇಹಿತರೆ ನಮಸ್ಕಾರ. ಯಕ್ಷಾಭಿಮಾನಿಗಳೇ, ಇಡೀ ಯಕ್ಷಲೋಕಕ್ಕೆ ಇದೊಂದು ಕರಾಳ ದಿನ. ಕನ್ನಡ ಕಲಾರಂಗದ ಮಹಾನ್ ಚೇತನವೊಂದು ಇಂದು ಇತಿಹಾಸದ ಪುಟ ಸೇರಿದೆ. ಯಕ್ಷಗಾನದ ಛಂದಸ್ಸು ಎಂಬ ಕಠಿಣ ತಪಸ್ಸನ್ನ ತಮ್ಮ ಜೀವಮಾನವಿಡೀ ಪಾಲಿಸಿ ಸಿದ್ಧಿಸಿಕೊಂಡಿದ್ದ ಛಂದೋಬ್ರಹ್ಮ ಗಣೇಶ್ ಕೊಲೆಕಾಡಿಯವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಕಲಾ ಭಂಡಾರವನ್ನ, ನೂರಾರು ಶಿಷ್ಯ ಸಂಪತ್ತನ್ನ ಸಮಾಜಕ್ಕೆ ಅರ್ಪಿಸಿ ಅವರು ಕೀರ್ತಿಶೇಷರಾಗಿದ್ದಾರೆ. ಇದು ಕೇವಲ ಒಬ್ಬ ಕಲಾವಿದನ ಅಗಲಿಕೆಯಲ್ಲ, ಇದು ಯಕ್ಷಗಾನದ ಒಂದು ಸಮೃದ್ಧ ಅಧ್ಯಾಯದ ಮುಕ್ತಾಯ. ಅವರ ನೆನಪಿಗೆ ಮತ್ತು ಅಸಾಮಾನ್ಯ ಬದುಕಿಗೆ ಒಂದು ಭಾವಪೂರ್ಣ ನಮನ. ಗಣೇಶ್ ಕೊಲೆಕಾಡಿಯವರನ್ನ ಛಂದೋಬ್ರಹ್ಮ ಅಂತ ಕರೆದಿದ್ದು ಅಕ್ಷರಶಃ ಸತ್ಯ. ಯಾಕೆಂದ್ರೆ ಯಕ್ಷಗಾನದ ಜೀವಾಳವೇ ಆದ ಛಂದಸ್ಸಿನ ಮೇಲೆ ಅವರಿಗೆ ಇದ್ದಂಥ ಹಿಡಿತ ಅಸಾಮಾನ್ಯ. ಛಂದಸ್ಸು, ಪ್ರಾಸ, ಯತಿ, ಸ್ಥಳದ ಅಳತೆ, ಗಣಗಳ ಜೋಡಣೆ, ಇದೊಂದು ಕೇವಲ ವ್ಯಾಕರಣವಲ್ಲ, ಇದೊಂದು ಕಾವ್ಯದ ಆಧ್ಯಾತ್ಮ. ಯಕ್ಷಗಾನದ ಪ್ರಸಂಗ ರಚನೆ ಎಂಬುದು ಸುಲಭದ ಕೆಲಸವಲ್ಲ. ಅಲ್ಲಿ ಕಥಾಹಂದರ ಇರಬೇಕು, ಪ್ರಸಂಗಗಳ ಪೌರಾಣಿಕ ಹಿನ್ನೆಲೆ ಇರಬೇಕು, ಅದಕ್ಕೆ ಸರಿಯಾದ ರಾಗ ತಾಳದ ಅಳತೆ ಕೂಡ ಹೊಂದಿರಬೇಕು. ಕೊಲೆಕಾಡಿಯವರು 60ಕ್ಕೂ ಹೆಚ್ಚು ಯಕ್ಷಗಾನ ಪ್ರಸಂಗಗಳನ್ನು ರಚಿಸಿದ್ದಾರೆ. ಪ್ರತಿ ಕೃತಿಯಲ್ಲೂ ಕೂಡ ಅವರ ಪಾಂಡಿತ್ಯ, ಸಾಹಿತ್ಯದ ಘನತೆ ಎದ್ದು ಕಾಣಿಸುತ್ತದೆ. ಅವರು ಹೊಸ ಪ್ರಸಂಗಗಳನ್ನು ಸೃಷ್ಟಿಸುವುದರ ಮೂಲಕ ಯಕ್ಷಗಾನದ ಸಾಹಿತ್ಯ ಭಂಡಾರವನ್ನು ನಿಜವಾಗಿಯೂ ಕೂಡ ಸಮೃದ್ಧಗೊಳಿಸಿದರು. ಅವರ ಬದುಕಿನ ಅತ್ಯಂತ ದೊಡ್ಡ ಕೊಡುಗೆ ಎಂದರೆ ಅದು ಅವರ ಶಿಷ್ಯ ಸಂಪತ್ತು. ಋಷಿಮುನಿಗಳಂತೆ ತಮ್ಮ ಮನೆಯನ್ನೇ ಗುರುಕುಲವನ್ನಾಗಿಸಿ ಸುಮಾರು 10 ವರ್ಷಗಳ ಕಾಲ ನೂರಾರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಯಕ್ಷಗಾನ ಕಲಿಸಿದ ಮಹಾಗುರು ಇವರು. 100ಕ್ಕೆ 100ರಷ್ಟು ಮೆಚ್ಚಿಕೊಂಡ ಶಿಷ್ಯ ಅಂತ ಅವರ ಗುರುಗಳಾದ ಡಾಕ್ಟರ್ ಶಿಮಂತೂರು ನಾರಾಯಣ ಶೆಟ್ಟಿಯವರು ಹೇಳಿದ್ದುಂಟು. ಕೊಲೆಕಾಡಿಯವರ ಪಾತ್ರದ ಮತ್ತು ಸಾಧನೆ ಪಾವಿತ್ರ್ಯತೆಯನ್ನ ತೋರಿಸುತ್ತದೆ. ಜ್ಞಾನವನ್ನು ಹಣಕ್ಕಾಗಿ ಮಾರದ ನಿಸ್ವಾರ್ಥವಾದಂಥ ಕಲಾ ಸೇವೆ ಅವರದ್ದು. ಯುವ ಪೀಳಿಗೆಗೆ ಯಕ್ಷಗಾನದ ಗಂಧ ಗಾಳಿಯನ್ನು ಕೂಡ ಉಣಬಡಿಸಿದ ಅವರು ಈ ಕಲೆಯ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಿದ್ರು. ಇಂದು ಯಕ್ಷಗಾನ ರಂಗದಲ್ಲಿ ಮಿಂಚುತ್ತಿರುವ ಅನೇಕ ಸಾಧಕರು ಗಣೇಶ್ ಕೊಲೆಕಾಡಿಯವರ ಕೃಪಾಪೋಷಿತರು. ಅವರ ನಿಧನದಿಂದ ಆ ಶಿಷ್ಯರಿಗೆ ಆದ ದುಃಖವನ್ನ ಊಹಿಸಲು ಅಸಾಧ್ಯ. 20 ವರ್ಷಗಳ ಹಿಂದೆಯೇ ಗಂಭೀರ ಆರೋಗ್ಯ ಸಮಸ್ಯೆ ಎದುರಾದರೂ ಗಣೇಶ್ ಕೊಲೆಕಾಡಿ ಅವರ ಮನಸ್ಸಿನ ಸ್ಥೈರ್ಯವನ್ನು ಕಳೆದುಕೊಳ್ಳಲಿಲ್ಲ. ಶರೀರದಲ್ಲಿ ನೋವಿತ್ತು, ಆದರೆ ಆತ್ಮವಿಶ್ವಾಸ ಮಾತ್ರ ಪರ್ವತದಂತೆ ಅಚಲವಾಗಿತ್ತು. ದೇಹದ ನೋವನ್ನು ಕೂಡ ಬದಿಗಿಟ್ಟು ಅವರು ಸಮಾಜಮುಖಿಯಾದಂತಹ ಬದುಕನ್ನು ಬದುಕಿದ್ರು. ಬದುಕಿನ ಕೊನೆಯ ಕ್ಷಣದ ತನಕ ಯಕ್ಷಗಾನದ ಸಮೃದ್ಧ ಸಾಹಿತ್ಯವನ್ನು ಬೆಳೆಸಿದ್ರು. ಬದುಕು ಒಂದು ಸವಾಲು, ಒಂದು ಸ್ಪರ್ಧೆ, ಅದನ್ನು ಎದುರಿಸಬೇಕು ಅಂತ ತಮ್ಮ ಕಾರ್ಯದಿಂದಲೇ ತೋರಿಸಿಕೊಟ್ಟ ಆದರ್ಶಪ್ರಾಯ ವ್ಯಕ್ತಿತ್ವ. ತಾಳಮದ್ದಳೆ ಅರ್ಥಧಾರಿಯಾಗಿ ಕರ್ನಾಟಕ ಮಾತ್ರವಲ್ಲದೆ ಕೇರಳ, ಮಹಾರಾಷ್ಟ್ರ, ಗುಜರಾತ್ನಲ್ಲೂ ಕಾರ್ಯಕ್ರಮಗಳನ್ನು ನೀಡಿದ್ದು ಯಕ್ಷಗಾನದ ಕೀರ್ತಿಯನ್ನ ರಾಷ್ಟ್ರಾದ್ಯಂತ ಪಸರಿಸಿದ್ರು.
ಅವರ ಸಾಧನೆಗೆ ಸಂದ ಗೌರವಗಳು ಅನೇಕ. ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಪ್ರತಿಷ್ಠಿತ ಪಾರ್ತಿ ಸುಬ್ಬ ಪ್ರಶಸ್ತಿ ಹಾಗೆ ಶ್ರೇಣಿ ಪ್ರಶಸ್ತಿಯ ಗೌರವಕ್ಕೆ ಅವರು ಪಾತ್ರರಾಗಿದ್ದರು. ಕಲೆಯು ಪ್ರತಿಫಲವನ್ನು ಅಪೇಕ್ಷಿಸುವುದಿಲ್ಲ, ಆದರೆ ಈ ಗೌರವಗಳು ಕಲೆಯು ಈ ಸಾಧಕನನ್ನ ಗೌರವಿಸಿತು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಕುಂದೇಶ್ವರ ದೇವಸ್ಥಾನದ ಕುಂದೇಶ್ವರ ಸನ್ಮಾನ್ನಂತಹ ಪ್ರಶಸ್ತಿಗಳು ಅವರ ಜನಪರವಾದ ಬದುಕಿಗೆ ಸಿಕ್ಕಂಥ ಮೆಚ್ಚುಗೆಯಾಗಿದೆ. ಇನ್ನು ಯಕ್ಷಲೋಕದ ಛಂದಸ್ಸಿನ ಒಂದು ದಿವ್ಯ ದೀಪ ಆರಿಹೋಗಿದೆ. ನಮ್ಮ ನಡುವೆ ಒಬ್ಬ ಮಹಾನ್ ಛಂದೋ ಬ್ರಹ್ಮರು ಇಲ್ಲವಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಬಿಟ್ಟು ಹೋದಂಥ ಯಕ್ಷಗಾನದ ಸಮೃದ್ಧ ಸಾಹಿತ್ಯ, ಅವರ ಶಿಷ್ಯರು ಮತ್ತು ಅವರ ಬದುಕಿನ ಮಾದರಿ ನಮ್ಮೆಲ್ಲರಿಗೂ ಕೂಡ ಸದಾ ದಾರಿದೀಪವಾಗಲಿ. ವೀಕ್ಷಕರೇ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕನ್ನು ಫಾಲೋ ಆಗಿ. ಧನ್ಯವಾದ.